ರಾಜಕೀಯ ಶಾಶ್ವತ ಅಲ್ಲ, ನಮ್ಮಪ್ಪನ ಆಸ್ತಿ ಅಲ್ಲ ಅಂತ ಶಾಸಕ belliuru gopalakrishna ಬಳಿ ಸಿಎಂ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ರಾಜಕೀಯ ಅನ್ನೋದು ಶಾಶ್ವತ ಅಲ್ಲ, ಯಾರ ಬಳಿಯೂ ಕೂಡ ಈ ಒಂದು ರಾಜಕೀಯ ಶಾಶ್ವತವಾಗಿ ನಿಲ್ಲೋದಿಲ್ಲ, ನಮ್ಮಪ್ಪನ ಆಸ್ತಿಯೂ ಕೂಡ ಅಲ್ಲ ಅಂತ ಶಾಸಕ belliuru gopalakrishna ಬಳಿ cm siddaramaiah ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ರಾಜಕೀಯ ಅನ್ನೋದು ಶಾಶ್ವತ ಅಲ್ಲ, ಅದೇ ನಮ್ಮಪ್ಪನ ಆಸ್ತಿನ ಆಸ್ತಿ ಅಲ್ಲ ಅಂತ ಹೇಳಿದ್ದಾರೆ. ಶಾಸಕ belliuru gopalakrishna ಬಳಿ ಸಿಎಂ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಏನಾಗುತ್ತಾ ಆಗ್ಲಿ, ಬೇಳೂರು ಜೊತೆ ಸಿಎಂ ಅವರು ಈ ಒಂದು ಮಾತನ್ನ ಹೇಳಿದ್ದಾರೆ. vidhanasoudha ದ ಕೆಂಗಲ್ ಗೇಟ್ ಬಳಿ ಸಿದ್ದು ಬೇಳೂರು ಮಾತುಗಳನ್ನು ಆಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಬೇಳೂರು ಅನೌಪಚಾರಿಕ ಮಾತುಗಳು, ರಾಜಕೀಯ ಶಾಶ್ವತ ಅಲ್ಲ, ಅದು ನಮ್ಮಪ್ಪನ ಆಸ್ತಿ ಅಲ್ಲ ಅಂತ ಶಾಸಕ ಬೇಳೂರು ಗೋಪಾಲಕೃಷ್ಣಗೆ ಸದ್ಯಕ್ಕೆ cm siddaramaiah ಅವರು ಈ ಒಂದು ಮಾತುಗಳನ್ನ ಹೇಳಿದ್ದಾರೆ. ಏನಾಗುತ್ತಾ ಆಗ್ಲಿ, ರಾಜಕೀಯ ಶಾಶ್ವತವಾಗಿ ಉಳಿಯೋದಿಲ್ಲ, ಏನಾದ್ರೂ ಕೂಡ ನೋಡ್ಕೊಳ್ಳೋಣ ಅಂತ ಶಾಸಕ belliuru gopalakrishna ಬಳಿ ಸಿಎಂ ಅವರು ಈ ರೀತಿಯಾಗಿ ಮಾತುಗಳನ್ನ ಆಡಿದ್ದಾರೆ. ಎಸ್ ನಾವು ಬೇಳೂರು ಜೊತೆ ಸಿಎಂ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಏನಾಗುತ್ತಾ ಆಗ್ಲಿ, ರಾಜಕೀಯ ಏನ್ ಶಾಶ್ವತ ಅಲ್ಲ, ನೋಡೋಣ ಏನಾಗುತ್ತೆ ಅಂತ ಆಗ್ಲಿ, ನಮ್ಮಪ್ಪನ ಆಸ್ತಿ ಅಂತೂ ಅಲ್ಲವೇ ಅಲ್ಲ ಅಂತ ಸದ್ಯಕ್ಕೆ ಅನೌಪಚಾರಿಕವಾಗಿ ಸಿದ್ದರಾಮಯ್ಯ ಮತ್ತೆ belliuru gopalakrishna ಅವರು ಮಾತು ಮಾತನಾಡಿದ್ದಾರೆ. ಬಹಳ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಿದೆ. ಈ ರೀತಿಯ ಹೇಳಿಕೆಯನ್ನ cm siddaramaiah ಅವರು ಕೊಟ್ಟಿದ್ದಾರಾ ಅಂತ ಆಶ್ಚರ್ಯ ಆಗುತ್ತೆ. ಯಾಕೆಂತಂದ್ರೆ ನಾನೇ ಐದು ವರ್ಷವೂ ಕೂಡ ಸಿಎಂ ಆಗಿ ಮುಂದುವರಿತೀನಿ ಅಂತ ಪ್ರತಿ ಬಾರಿ ಪುನರುಚ್ಚಾರವನ್ನ ಮಾಡುವ ಕೆಲಸವನ್ನ ಮಾಡ್ತಾ ಇದ್ರು. ಅಂಥದ್ರಲ್ಲಿ ಇಷ್ಟರ ಮಟ್ಟಿಗೆ ಜಿಗುಪ್ಸೆ ಬಂದಿರುವ ರೀತಿಯಲ್ಲಿ ಮಾತನಾಡಿದ್ದಾರೆ ಅನ್ನೋದು ಬಹಳ ಆಶ್ಚರ್ಯಕ್ಕೆ ಕಾರಣ ಆಗಿದೆ. ಈ ಒಂದು ಅಧಿಕಾರದ ವಿಚಾರಕ್ಕೆ ಬಂದಂತೆ ಬಹಳ ಬೇಸತ್ತಿದ್ದಾರಾ ಅಥವಾ ಬಹಳ ಬೇಸರ ಆಗಿದ್ಯಾ ಈ ಒಂದು ಅಧಿಕಾರ ಹಂಚಿಕೆ ವಿಚಾರದಿಂದ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಇನ್ನು ಈ ಒಂದು ಏನು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲೂ ಕೂಡ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ಕೊಂಡಿದ್ರು. ಅದಾದ ನಂತರ belliuru gopalakrishna ಅವರ ಬಳಿ ಈ ರೀತಿಯಾಗಿ ಮಾತುಗಳನ್ನ ಆಡಿರೋದು ಬಹಳ ಆಶ್ಚರ್ಯಕ್ಕೂ ಕೂಡ ಕಾರಣ ಆಗಿದೆ, ಬಹಳ ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ. ನಾನು ಯಾವುದಕ್ಕೂ ಕೂಡ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನಾಗುತ್ತಾ ಆಗ್ಲಿ ಅಂತ ಬೇಳೂರು ಜೊತೆ ಸಿಎಂ ಅವರು ಈ ಒಂದು ಮಾತುಗಳನ್ನ ಹೇಳಿದ್ದಾರೆ. vidhanasoudha ದ ಕೆಂಗಲ್ ಗೇಟ್ ಬಳಿ ಸಿದ್ದು ಮತ್ತೆ ಬೇಳೂರು ಅವರು ಈ ರೀತಿಯಾಗಿ ಮಾತುಗಳನ್ನ ಆಡ್ಕೊಂಡಿರುವಂಥದ್ದು. ಇನ್ನು ನಾರ್ಮಲ್ ಆಗಿ ಹಾಗೆ ಇಬ್ರು ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಏನು ಆ, ಒಂದು ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಏನಾದ್ರೂ ಕೇಳಿರ್ತಾರೆ. ಆಗ ಹೇಳಿರ್ತಾರೆ, ಏನಾಗುತ್ತಾ ಆಗ್ಲಿ ಬಿಡು, ರಾಜಕೀಯ ಏನ್ ಶಾಶ್ವತವಾಗಿ ಉಳಿಯೋದಿಲ್ಲ, ಜೊತೆಗೆ ಇದೇ ನಮ್ಮ ಅಪ್ಪನ ಮನೆ ಆಸ್ತಿನೂ ಅಲ್ಲ ಬಿಡು ಅಂತ ಹೇಳಿರ್ತಾರೆ.